ಈ ನಾಡು ಕಂಡ, ಈ ದೇಶ ಕಂಡ ಶ್ರೇಷ್ಠ ತಪಸ್ವಿ, ವೀರ ಸನ್ಯಾಸಿ ಶ್ರೀ ಸ್ವಾಮಿ ವಿವೇಕಾನಂದವರ 162ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇಂಥ ವೀರ ಸನ್ಯಾಸಿಯ ಜನ್ಮ ದಿನಾಚರಣೆಯನ್ನು ಭಾರತ ಸರ್ಕಾರ ಯುವ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದು, ಇಂದು ಅವರು ಜನಿಸಿದ ದಿನವನ್ನು ಭಾರತದಾದ್ಯಂತ ಯುವ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಅತ್ಯಂತ ಕಷ್ಟಕರ ಕಾಲದಲ್ಲಿ, ಬ್ರಿಟಿಷರು ನಮ್ಮನ್ನು ಆಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಜನಿಸಿದಂಥ ಈ ವೀರ ಸನ್ಯಾಸಿ ಜನವರಿ 12, 1863ರಲ್ಲಿ ನರೇಂದ್ರನಾಥನ್ ಅಂತ ಹೇಳಿ ಜನನ ಆಗ್ತದೆ. ತಂದೆ ತಾಯಿಗೆ ಆರನೇ ಮಗು ಆದರೂ ಕೂಡ ಭಾರತ ದೇಶಕ್ಕೆ ಹೆಮ್ಮೆಯ ಒಬ್ಬ ಪ್ರಥಮ ಮಗು ಅಂತಲೇ ನಾವು ಹೇಳ್ಬೋದು. ಭಾರತ ಸಂಸ್ಕೃತಿಯನ್ನು ಜಗತ್ತಿನಾದ್ಯಂತ ತಿಳಿಸಿಕೊಟ್ಟಂಥ ಒಬ್ಬ ಸನ್ಯಾಸಿ. ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೂ ನಿಲ್ಲದಿರಿ ಅಂತ ಹೇಳಿ ಹೇಳಿರ್ತಕ್ಕಂಥ ಒಬ್ಬ ಶತಮಾನ ಕಂಡ ಶ್ರೇಷ್ಠ ವೀರ ಸನ್ಯಾಸಿ ಅಂತ ಹೇಳ್ಬೋದು. ಇವರ ಗುರು ಆಗಿರ್ತಕ್ಕಂಥ ರಾಮಕೃಷ್ಣ ಪರಮಹಂಸರ ಜೊತೆ ಹೋಗ್ತಿರ್ಬೇಕಾದ್ರೆ ಒಂದು ಅತ್ಯಂತ ಸುಂದರವಾದಂಥ ಒಂದು ಸನ್ನಿವೇಶ ಜರುಗ್ತದೆ. ಯಾವ ರೀತಿ ನೀವು ಗುರಿ ಇಟ್ಕೋಬೇಕು, ಅದನ್ನು ಸಾಧಿಸಬೇಕು ಅನ್ನೋದನ್ನು ಈ ಒಂದು ಸಣ್ಣ ಒಂದು ಚುಟುಕು ಕಥೆಯಲ್ಲಿ ಅವರು ತಿಳಿಸ್ಕೊಡ್ತಾರೆ. ರಾಮಕೃಷ್ಣ ಪರಮಹಂಸರು ಮತ್ತು ಸ್ವಾಮಿ ವಿವೇಕಾನಂದವರು ಒಂದು ಹೋಗ್ತಿರ್ಬೇಕಾದ್ರೆ ದಾರಿ ಮಧ್ಯದೊಳಗೆ ಒಬ್ಬ ಶಿಲ್ಪಿ ಒಬ್ಬ ಶ್ರೇಷ್ಠ ರಾಜನ ಚಿತ್ರವನ್ನು ಒಂದು ಕಲ್ಲಿನಲ್ಲಿ ಕೆತ್ತನೆ ಮಾಡ್ತಾ ಇರ್ತಾನೆ. ಆಗ ರಾಮಕೃಷ್ಣ ಪರಮಹಂಸರು ಆ ಶಿಲ್ಪಿಯನ್ನು ಕೇಳ್ತಾರೆ, ಯಾರ ಒಂದು ಚಿತ್ರವನ್ನು ನೀವು ಕಲ್ಲಿನಲ್ಲಿ ಕೆತ್ತಾ ಇದ್ದೀರಿ ಅಂತಂದಾಗ, ಇದು ನಮ್ಮ ದೊರೆಯ ಚಿತ್ರವನ್ನು ನಾನು ಕೆತ್ತನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹಾಗಾದರೆ ನಿಮ್ಮ ದೊರೆಯ ಭಾವಚಿತ್ರವನ್ನು ನನಗೆ ತೋರಿಸ್ತೀರಾ ಅಂತಂದಾಗ ಅವ್ರು ಹೇಳ್ತಾರೆ, ನಮ್ಮ ದೊರೆಯ ಭಾವಚಿತ್ರ ನಮ್ಮ ಹತ್ರ ಇಲ್ಲ. ಹಾಗಾದರೆ ನೀವು ಹೇಗೆ ಕೆತ್ತನೆ ಮಾಡ್ತಿದ್ದೀರಾ ಅಂತ ಮತ್ತೆ ರಾಮಕೃಷ್ಣ ಅವರು ಬಹಳ ಕುತೂಹಲದಿಂದ ಕೇಳಿದಾಗ, ಅವರ ಭಾವಚಿತ್ರ ನನ್ನ ಮನದಲ್ಲಿದೆ, ಅದನ್ನು ನಾನು ಕಲ್ಪನೆ ಮಾಡಿಕೊಂಡು ನಾನು ಆ ಚಿತ್ರವನ್ನು ಬಿಡಿಸ್ತಾ ಇದ್ದೀನಿ ಅಂತಂತ ಹೇಳ್ತಾರೆ. ಇದರಲ್ಲಿ ಸ್ವಾಮಿ ವಿವೇಕಾನಂದರು ನಮಗೆ ತಿಳಿಸ್ಕೊಡೋದೇನಪ್ಪ ಅಂತಂದರೆ, ನಿಮ್ಮ ಗುರಿ ನಿಮ್ಮ ಮನದಲ್ಲಿ ಯಾವತ್ತೂ ಇರಬೇಕು, ಅದು ನಿಮ್ಮ ಕನಸಾಗಿರಬೇಕು, ನಿಮ್ಮ ಕಲ್ಪನೆ ಆಗಿರಬೇಕು. ಹೊರ ಜಗತ್ತಿಗೆ ತೋರಿಸದ ಹಾಗೆ ಅದನ್ನು ನೀವು ಇಟ್ಕೊಂಡು ಸಾಧನೆ, ನಿಮ್ಮ ಸಾಧನೆ ಜಗತ್ತು ಮಾತಾಡುವಂಗೆ ನೀವು ಮಾಡಬೇಕು ಅಂಥೇಳಿ ಹಲವಾರು ಸಂದೇಶಗಳನ್ನು ನಮ್ಮ ಭಾರತ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸನ್ಯಾಸಿಯ ಒಂದು ದಿನಾಚರಣೆಯನ್ನು ನಾವು ನೀವೆಲ್ಲರೂ ಇಂದು ನಮ್ಮ ಈ ಸಮಾಜ ಮಂದಿರದಲ್ಲಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡೋಣ ಅಂತೇಳಿ ಶಿವ್ ಸರ್ ಅಂದಾಗ ಆಯ್ತು ರೀ ಅಂತೇಳಿ ನಾವು ಒಪ್ಕೊಂಡೆವು. ಎಲ್ಲ ಯುವಕರು ಬಂದಿದ್ದೀರಿ, ಮಧು ಸರ್ ಬಂದಿದ್ದಾರೆ, ಮಹೇಶ್ ಅವರು ಬಂದಿದ್ದಾರೆ, ರವಿ ಎಲ್ಲರೂ ಬಂದಿರಿ. ಎಲ್ಲರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ಯುವ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಒಂದು ಸತಾಗಿ ನನಗೆ ಮಾತಾಡೋ ಅವಕಾಶ ಕೊಟ್ಟು ತಮಗೆಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ. ಕಟ್ ಮಾಡ್ತೀವಿ.